ಹಾಯ್ ಹಲೋ ನಮಸ್ಕಾರ, welcome back to my channel. ನಾನು ನಿಮ್ಮ Abhilasha. ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದಾಗೆ ನನ್ನ ಹತ್ರ ತುಂಬ ಓಲ್ಡ್ ವೀಡಿಯೋಸ್ಗಳಿವೆ, ಮೋರ್ ದೆನ್ ಫಿಫ್ಟಿ ವೀಡಿಯೋಸು. ಆ ವೀಡಿಯೋಸ್ನೆಲ್ಲ ನೋಡ್ತಾ ಇದ್ದರೆ ಹೇಗೆ ಎಡಿಟ್ ಮಾಡಬೇಕು, ಯಾವುದು ಯಾವಾಗ ಏನು ಎಲ್ಲ ನೆನಪೆಲ್ಲ ಹೊರಟೋಗಿದೆ ಏನು ಅಂತ ಹೇಳಿ ನನಗೆ ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಒಂದೊಂದು ಸರಿ ಎತ್ಕೊತೀನಿ, ಇಂಟ್ರೆಸ್ಟಿಂದ ಎಡಿಟ್ ಮಾಡೋಣ ಅಂತ ಎತ್ಕೊತೀನಿ, ಒಂದು ಐದು ನಿಮಿಷ ಇಂಟ್ರೆಸ್ಟ್ ಇರುತ್ತೆ. ಇಷ್ಟೊಂದು ವೀಡಿಯೋ ಇರಿದೆಯಲ್ಲ ಏನು ಮಾಡೋದು ಅಂತಂತ ಹೇಳಿ ಮತ್ತೆ ನಾನು ಸುಮ್ಮನೆ ಆಗಿಬಿಡ್ತೀನಿ, ಆಮೇಲೆ ಮಾಡಿದ್ರಾಯ್ತು ಆಮೇಲೆ ಮಾಡಿದ್ರಾಯ್ತು ಅಂತ ಹಿಂಗೆ ಪೋಸ್ಟ್ಪೋನ್ ಮಾಡ್ಕೊತಾ ಬರ್ತಾ ಇದ್ದೀನಿ. ಕೆಲವೊಮ್ಮೆ ಅನಿಸುತ್ತೆ ನನಗೆ ಎಡಿಟ್ ಮಾಡೋಕ್ಕಾಗ್ತಾ ಇಲ್ವಲ್ಲ, ಸೊ ಒಂದು ಐವತ್ತು ವೀಡಿಯೋ ಇಟ್ಕೊಂಡು ಏನು ಮಾಡೋದು, ಅದನ್ನು ಅಷ್ಟನ್ನು ಡಿಲೀಟ್ ಮಾಡಿ ರೀಸೆಂಟಾಗಿ ಏನು ಫೋರ್ ಫೈವ್ ಡೇಸ್ ಬ್ಯಾಕ್ ನಾನು ವೀಡಿಯೋ ಮಾಡಿದ್ದೀನಿ, ಅದಷ್ಟನ್ನು ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅದನ್ನು ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅನ್ಕೊತೀನಿ. ಆದರೆ ನನಗೆ ಆ ವೀಡಿಯೋಸ್ಗಳು ಡಿಲೀಟ್ ಮಾಡೋಕ್ಕೂ ಮನಸ್ಸು ಬರ್ತಲ್ಲ. ಯಾಕೆ ಅಂತಂತ ಹೇಳಿದರೆ ನಾನು ವೀಡಿಯೋ ಮಾಡಬೇಕಾದ್ರೆ ಎಷ್ಟು ಸೀರಿಯಸ್ಸಾಗಿ ಇಟ್ಕೊಂಡು ಮಾಡಿದ್ದೀನಿ ಅಂತ ಹೇಳಿದರೆ ಒಂದೊಂದು ವೀಡಿಯೋಗೂ ನಾನು ಈ ತ ಅಡುಗೆ ಮಾಡ್ತಾಯಿದ್ರು ಕೂಡ ವೀಡಿಯೋ ಆಗ್ತಾಯಿದೆಯಾ ಇಲ್ಲ ಅಂತ ನೋಡಿಕೊಂಡು ಕರೆಕ್ಟಾಗಿ ಕ್ಯಾಮ್ರಾ ಇಟ್ಕೊಂಡು ಮಾಡಿರ್ತೀನಿ. ಅದಷ್ಟು ಕಷ್ಟಪಟ್ಟು ಮಾಡಿರೋ ವೀಡಿಯೋಗಳನ್ನ ಹೇಗೆ ನಾನು ಡಿಲೀಟ್ ಮಾಡಿಬಿಡಲಿ ಅಂತ ಹೇಳಿ ನಾನು ಡಿಲೀಟ್ ಮಾಡ್ತಾಯಿಲ್ಲ. ಇನ್ನು ಈ ವಿಡಿಯೋ ಕೂಡ ನಾನು ಒಂದು ತಿಂಗಳ ಹಿಂದೆ ಮಾಡಿರೋ ವಿಡಿಯೋ, ಅದನ್ನು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆವತ್ತಿನ ದಿನ ನಾನು ಬಿಸಿಬೇಳೆಬಾತನ್ನ ಮಾಡಿದ್ದೆ. ಬಿಸಿಬೇಳೆಬಾತನ್ನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಒಬ್ಬೊಬ್ಬರು ಗಟ್ಟಿಯಾಗಿ ಮಾಡ್ತಾರೆ, ಒಬ್ಬೊಬ್ಬರು ತೆಳುವಾಗಿ ಮಾಡ್ತಾರೆ, ಒಬ್ಬೊಬ್ಬರು ತರಕಾರಿನ ತುಂಬ ಸಣ್ಣದಾಗಿ ಹೆಚ್ಚಿ ಮಾಡ್ತಾರೆ, ಇನ್ನು ಕೆಲವರು ದೊಡ್ಡ ದೊಡ್ಡದಾಗಿ ಹೆಚ್ಚಿ ಮಾಡ್ತಾರೆ. ಅವರವರ ಅಭಿರುಚಿಗೆ ತಕ್ಕನಾಗಿ ಅವರವರು ಮಾಡ್ಕೊತಾರೆ. ಇನ್ನು ನಾನು ಹೇಗಪ್ಪ ಬಿಸಿಬೇಳೆ ಬಾತ್ ಮಾಡ್ತೀನಿ ಅಂದರೆ ಒಂದೊಂದು ಸಾರಿ ಒಂದೊಂದು ರೀತಿ ಮಾಡ್ತೀನಿ. ಆದರೆ ತುಂಬ ಗಟ್ಟಿಯಾಗಿ ಮಾಡಲ್ಲ, ಹಾಗೆಯೇ ತುಂಬ ತೆಳುವಾಗಿ ಕೂಡ ಮಾಡಲ್ಲ. ಇನ್ನು ಈ ಬಿಸಿಬೇಳೆಬಾತಿಗೆ ಈ ಕ್ಯಾಶಿಯೋ, ಈ ಬಟಾಣಿಗಳು ಇದೆಲ್ಲ ಆಪ್ಷನಲ್ ಆಗಿರುತ್ತೆ. ಅದನ್ನು ಹಾಕಿದಾಗ ಬೇರೆ ರೀತಿ ಟೇಸ್ಟ್ ಕೊಡುತ್ತೆ, ಹಾಕ್ತಿದ್ದಾಗಲೇ ಬೇರೆ ರೀತಿ ಇರುತ್ತೆ. ಒನ್ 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 ಟೈಮು ನಮ್ಮ ಹತ್ರ ಕ್ಯಾಶ್ಯೂಸ್ ಎಲ್ಲ ಇರೋದಿಲ್ಲ ಅಥವಾ ಹಸಿ ಬಟಾಣಿಗಳು ಸಿಗೋದಿಲ್ಲ. ಹಸಿ ಬಟಾಣಿ ಸಿಗದಿರೋ ಟೈಮಲ್ಲಿ ನಾವು ಒಣ ಬಟಾಣಿನ ನಿನ್ನೆ ರಾತ್ರಿಯೇ ನೆನೆ ಹಾಕಿ ಬೆಳಗ್ಗೆ ಎದ್ದು ಯೂಸ್ ಮಾಡ್ಬೋದು. ಇನ್ನು ಅದು ನೆನಪು ಬಂದಿಲ್ಲ ಅಂತ ಹೇಳಿದರೆ ನಾವು ಹಾಗೆ ಕಡಲೆ ಬೀಜನ ಯೂಸ್ ಮಾಡ್ಬೋದು. ಇಲ್ಲ ನಾವು ಬಟಾಣಿನೂ ಕೂಡ ಹಾಕ್ತೀವಿ, ಅದ್ರ ಜೊತೆಗೆ ಕಡಲೆ ಬೀಜನೂ ಹಾಕ್ತೀವಿ ಅಂತ ಹೇಳಿದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ತರಕಾರಿ ಹೆಚ್ಚುವಾಗಲೂ ಕೂಡ ನಾವು ಡಿಫ್ರೆಂಟಾಗಿ ಹಚ್ಕೊಬೋದು. ತುಂಬ ಸಣ್ಣದಾಗಿ ಉದ್ದುದ್ದಾಗಿ ಹಚ್ಚಿದಾಗ ಒಂಥರ ಚೆನ್ನಾಗಿ ಅನಿಸುತ್ತೆ ಬಾಯಿಗೆ ಸಿಕ್ಕಿದಾಗ. ಇಲ್ಲ ತುಂಬ ಸಣ್ಣದಾಗಿ ರೌಂಡ್ ರೌಂಡಕ್ಕೆ ಹಚ್ಚಿದ್ರೆ ಅದು ಒಂಥರ ಚೆನ್ನಾಗಿ ಇರುತ್ತೆ. ನಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಮತ್ತು ಹೇಗೆ ಇಷ್ಟ ಆಗುತ್ತೆ ಆ ಥರ ನಾವು ತರಕಾರಿಗಳನ್ನ ಹಚ್ಕೊಬೋದು. ನಾನು ಹೇಗೆ ಮಾಡ್ತೀನಪ್ಪ ಅಂತ ಹೇಳಿದ್ರೆ ತರಕಾರಿಗಳು ತುಂಬ ಕಡಿಮೆ ಇದ್ದಾಗ ದೊಡ್ಡ ದೊಡ್ಡದಾಗಿ ಹೆಚ್ಚಿ ಹಾಕ್ತೀನಿ. ತುಂಬ ಜಾಸ್ತಿ ತರಕಾರಿಗಳಿದ್ದಾವೆ ಅಂತಂತ ಹೇಳಿದಾಗ ಸ್ವಲ್ಪ ಸಣ್ಣ ಸಣ್ಣದಾಗಿ ಹಚ್ಚಿ ಹೆಚ್ಚು ತರಕಾರಿಗಳನ್ನ ಯೂಸ್ ಮಾಡ್ಕೊತೀನಿ. ನಾವು ಬೇಸಿಕ್ಕಾಗಿ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀವಿ ಅಂತ ಹೇಳಿದರೆ ಅರ್ಧ ಲೋಟ ಬೇಳೆಗೆ ಅರ್ಧ ಲೋಟ ಅಕ್ಕಿನ ನಾವು ಹಾಕಿ ಬಿಸಿಬೇಳೆಬಾತನ್ನ ಮಾಡ್ಬೋದು. ಇಲ್ಲ ರಾತ್ರಿ ಅನ್ನ ಉಳಿದಿದೆ ಅಂತ ಹೇಳಿದರೆ ಆ ಅನ್ನ ಯೂಸ್ ಮಾಡಿಕೊಂಡು ಅಕ್ಕಿನ ಸ್ವಲ್ಪ ಕಡಿಮೆ ಮಾಡ್ಕೊಬೋದು. ಇಲ್ಲ ನಮ್ಮ ಹತ್ರ ಡಿಫ್ರೆಂಟಾಗಿ ಬೇರೆ ಬೇರೆ ಬೇಳೆಗಳಿದೆ, ಈಗ ಮಸೂರ್ ದಾಲು ಮತ್ತು ಹೆಸರು ಬೇಳೆ ಇದನ್ನೆಲ್ಲ ಹಾಕ್ತೀವಿ ಅಂತ ಹೇಳಿದರೆ ಅದನ್ನು ಕೂಡ ಎಲ್ಲ ಸೇರಿಸಿ ಒಂದು ಅರ್ಧ ಲೋಟ ಬೇಳೆ ಆಗುವಷ್ಟು, ಇನ್ನು ಅರ್ಧ ರೈ ಅಕ್ಕಿನ ನಾವು ಯೂಸ್ ಮಾಡಿಕೊಂಡು ಮಾಡಿದ್ರೆ ಅದು ಚೆನ್ನಾಗಿ ಬರುತ್ತೆ. ಇನ್ನು ನಾನಿಲ್ಲಿ ರಾತ್ರಿ ಅನ್ನ ಸ್ವಲ್ಪ ಉಳಿದಿತ್ತು ಅಂತ ಹೇಳಿ ಬೇಳೆ ಮತ್ತು ಅಕ್ಕಿನ ಸ್ವಲ್ಪ ಸ್ವಲ್ಪ ತಗೊಂಡು ಮಾಡ್ಕೊತಾ ಇರ್ತೀನಿ. ನಮ್ಮ ಮನೆಯಲ್ಲಿ ಇಬ್ಬರೇ ಇರೋದು, ಸಂಚಿತ್ತು ಸೇರಿಸಿ ಮೂರು ಜನ ಅಂತ ಹೇಳ್ಬೋದು. ಮೂರು ಜನಕ್ಕಾಗುವಷ್ಟು ಅಂತಂದರೆ ಸ್ವಲ್ಪನೇ ಸಾಕು. ನಾನು ಬೇಳೆ ಅಕ್ಕಿ ಎಲ್ಲ ಸೇರಿ ಒಂದು ಮುಕ್ಕಾಲು ಲೋಟ ಆಗುವಷ್ಟು ಆದರೆ ಸಾಕು, ಅದು ನಮಗೆ ಸಾಕಾಗುತ್ತೆ. ಇಲ್ಲಿ ನಾನು ಇವತ್ತು ಸ್ವಲ್ಪ ತರಕಾರಿಗಳನ್ನ ತಗೊಂಡು ಬಟಾಣಿನ ನಿನ್ನೆ ರಾತ್ರಿಯೇ ನಾನು ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ರೈಸ್ ಮಿಕ್ಕಿತ್ತು ಅಂತ ಹೇಳಿದರೆ ರಾತ್ರಿ ಅನ್ನ ಉಳಿದಿತ್ತು, ಅದನ್ನು ನಾನು ಹಾಕ್ಕೊಂಡು ಎಲ್ಲನೂ ತೊಳೆದು ಅದಾದಮೇಲೆ ನಾನು ತ್ರೀ ವಿಸಿಲ್ನ ಕೂಗಿಸ್ಕೊಂಡೆ. ಮತ್ತು ನಾನು ಒಂದು ಕಡಾಯಿ ತಗೊಂಡು ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಇನ್ನೊಂದು ಮೂರು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡೆ. ಅದಾದ ನಂತರ ನಾನು ಎಲ್ಲ ಇಂಗ್ರೀಡಿಯೆಂಟ್ನು ಹಾಕ್ತಾ ಹೋದೆ. ಎಲ್ಲ ಇಂಗ್ರೀಡಿಯೆಂಟ್ ಅಂತ ಹೇಳಿದರೆ ಸಾಸಿವೆ, ಕರಿಬೇವು ಮತ್ತು ಕಡಲೆ ಬೀಜ, ಹಾಗೆ ಈರುಳ್ಳಿ, ಬ್ಯಾಡಗಿ ಮೆಣಸಿಕಾಯಿ, ಹಿಂಗು, ಇದನ್ನೆಲ್ಲ ಹಾಕಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೆ. ಅದಷ್ಟು ವೀಡಿಯೋ ನಾನು ಬೇರೆ ಮೊಬೈಲಲ್ಲಿ ವೀಡಿಯೋ ಮಾಡಿದ್ದೆ, ರಾಘು ಮೊಬೈಲಲ್ಲಿ. ಅವರು ಡಿಲೀಟ್ ಮಾಡಿಬಿಟ್ಟಿದ್ದಾರೆ ನಾನು ಹಾಕ್ಕೊಂಡಿದ್ದೀನಿ ಅಂತ ಹೇಳಿ. ಇದಿಷ್ಟು ಒಗ್ಗರಣೆ ಆದ ನಂತರ ನಾನು ಏನು ಬೇಯಿಸ್ಕೊಂಡಿದ್ದೆ ಮೊದಲೇ ಅಕ್ಕಿ ಮತ್ತು ಬೇಳೆ ತರಕಾರಿನ, ಅದನ್ನು ಹಾಕಿ ನಾನು ಸಫಲ್ ಮಾಡಿಕೊಂಡೆ. ಒಗ್ಗರಣೆ ಹಾಕಬೇಕಾದ್ರೆ ಹಾಗೆ ಪಕ್ಕದಲ್ಲಿ ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನ ನಾನು ಇಟ್ಕೊಂಡಿದ್ದೆ. ಆ ಬಿಸಿ ನೀರು ಏನಕ್ಕೆಪ್ಪ ಅಂತಂತ ಹೇಳಿದರೆ, ಹೀಗೆ ನಾವು ಏನು ಬಿಸಿಬೇಳೆಬಾತ್ ಮಾಡಬೇಕಾದ್ರೆ ಕನ್ಸಿಸ್ಟೆನ್ಸಿ ಪಕ್ಕ ಕರೆಕ್ಟಾಗಿ ನಾವು ನೀರು ಹಾಕಿರೋದಿಲ್ಲ ತರಕಾರಿ ಬೇಳೆ ಎಲ್ಲ ಬೇಯಬೇಕಾದ್ರೆ. ಹೀಗೆ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಸ್ವಲ್ಪ ಸ್ವಲ್ಪನೇ ಬಿಸಿ ನೀರು ಹಾಕ್ಕೊಂಡ್ರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ತಣ್ಣೀರನ್ನು ಕೂಡ ನಾವು ಆ್ಯಡ್ ಮಾಡಿಕೊಂಡು ಸಫಲ್ ಮಾಡ್ಕೊಬೋದು. ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಂತ ಹೇಳಿ ನಾನು ಬಿಸಿ ನೀರನ್ನ ಯೂಸ್ ಮಾಡ್ತೀನಿ. ಯೂಶ್ವಲಿ ಎಲ್ಲರೂ ಕೂಡ ಹಾಗೆಯೇ ಬಿಸಿ ನೀರನ್ನ ಹಾಕ್ಕೊತಾರೆ. ಈಗ ನಾನು ಮಾಡಿದಂತಹ ಬಿಸಿಬೇಳೆಬಾತ್ ರೆಡಿಯಾಗಿದೆ. ಆಲ್ಮೋಸ್ಟ್ ನಾನು ಎಲ್ಲ ಟೈಮು ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊತೀನಿ, ತುಂಬ ಗಟ್ಟಿಯಾಗಿ ಮಾಡ್ಕೊಳ್ಳೋದಿಲ್ಲ. ಕೆಲವರಿಗೆ ಇಷ್ಟು ತೆಳು ಇದ್ದರೆ ಇಷ್ಟ ಆಗೋದಿಲ್ಲ, ಇನ್ನು ಕೆಲವರಿಗೆ ಇನ್ನೂ ತೆಳುವಾಗಿ ಮಾಡ್ಕೊತಾರೆ. ಹೋಟೆಲಲ್ಲಿ ಸಾಮಾನ್ಯವಾಗಿ ತೆಳುವಾಗೇ ಇರುತ್ತೆ ಮತ್ತು ದಪ್ಪ ದಪ್ಪ ತರಕಾರಿನ ಹಚ್ಚಿ ಇಟ್ಟಿರ್ತಾರೆ. ಹಾಗೆ ತಿಂಡಿ ಎಲ್ಲ ಆದ ನಂತರ ನಾನು ರೆಡಿಯಾಗಿದ್ದೆ. ಎಲ್ಲಿಗಪ್ಪ ಅಂತ ಹೇಳಿದರೆ bageera movie ಗೆ ಹೋಗೋಣ ಅಂತ ನಿನ್ನೆ ರಾತ್ರಿಯೇ ಹೇಳಿದರು. ಮೂವಿ ಟಿಕೆಟ್ ಬುಕ್ ಮಾಡ್ತೀನಿ ಅಂತ ರಾತ್ರಿ ಹೇಳಿದರು. ಸರಿ ಅಂತ ನಾನು ಹೇಳಿದ್ದೆ, ಬಟ್ ಅವರು ಮಾಡಿರಲಿಲ್ಲ. ಓಕೆ ಮಾರ್ನಿಂಗೇ ಹೋಗೋಣ, ಅಲ್ಲೇ ತೊಗೊಳ್ಳೋಣ ಟಿಕೆಟು ಅಂತ ಹೇಳಿ ಹೇಳಿದರು. ಸರಿ ಅಂತ ಹೇಳಿ ನಾವು ರೆಡಿಯಾಗಿ ಹೊರಟ್ವಿ. ಆಫ್ಟರ್ ಲಾಂಗ್ ಟೈಮು ನಾವು ಈ ಥರ ಮೂವಿಗೆ ಹೋಗ್ತಾ ಇರೋದು. ಎಲ್ಲರೂ ಮದುವೆ ಆದಾಗ ತುಂಬ ಸರಿ ಮೂವಿಗೆ ಹೋಗಿರ್ತಾರೆ. ನನಗಂತೂ ಇದು ನೆನಪಿದೆ, ನಮ್ಮ ಸಿಸ್ಟರ್ಸ್ ಮದುವೆ ಆದಾಗ ಎಷ್ಟು ಮೂವಿ ನೋಡಿದ್ದಾರೆ ಅಂದರೆ ಅವ್ರ ಜೊತೆ ನಾನು ಹೋಗ್ತಿದ್ದೆ, ತುಂಬ ಚಿಕ್ಕವಳಿದ್ದೆ. ಸೊ ಹಾಗಾಗಿ ನಾನು ಹೋಗ್ತಿದ್ದೆ. ನಮ್ಮ ಸಿಸ್ಟರ್ ಮದುವೆ ಆದಾಗ ನಾನು ಟೆಂತ್ ಸ್ಟ್ಯಾಂಡರ್ಡ್ ಟೆಂತ್ ಸ್ಟ್ಯಾಂಡರ್ಡ್ ಅಂದರೆ ಒಂದು ಸಿಕ್ಸ್ಟೀನ್ ಇಯರ್ಸ್ ಆಗಿತ್ತು ನನಗೆ. ಅದನ್ನು ನಾವು ಚಿಕ್ಕವಳು ಅಂತಲೇ ಕರಿತೀವಿ. ಈಗಿನ ಜನ್ರೇಷನಲ್ಲಿ ಏನಪ್ಪ ಅಂತ ಹೇಳಿದ್ರೆ ಒಂದು ಟೆಂತ್ ಟ್ವೆಲ್ತ್ಗೆಲ್ಲ ತುಂಬಾ ಬುದ್ಧಿ ಇರುತ್ತೆ, ಅವ್ರಿಗೆಲ್ಲ ಗೊತ್ತಾಗುತ್ತೆ. ಮೊದಲು ನಮ್ಗೆ ಅಷ್ಟು ಗೊತ್ತಾಗ್ತಾನೆ ಇರಲಿಲ್ಲ. ಹೇಳಬೇಕು ಅಂದರೆ ನೈನ್ಟೀನ್ಸ್ ಏಯ್ಟೀಸ್ ಕಿಡ್ಸ್ಗೆ ಗೊತ್ತಿರ್ಬೋದು, ನಾವು ಅಷ್ಟು ಫಾರ್ವರ್ಡ್ ಆಗಿರಲಿಲ್ಲ. ಈಗಿನ ಮಕ್ಕಳು ಹೇಗೆ ಅಂತಂತಂದರೆ ತುಂಬ ಎಲ್ಲನೂ ಅರ್ಥ ಮಾಡ್ಕೊತಾರೆ, ಎಲ್ಲದರಲ್ಲೂ ಫಾರ್ವರ್ಡ್ ಇರ್ತಾರೆ. ನಾವು ಸ್ವಲ್ಪ ತುಂಬ ಸ್ಲೋ ಇದ್ವಿ ಅಂತ ನನಗನ್ಸುತ್ತೆ ಈಗಿನ ಮಕ್ಳುಗಳು ನೋಡ್ತಾ ಇದ್ದರೆ. ಹಾಗಂತ ಹೇಳಿ ನನಗೆ ರಿಗ್ರೆಟ್ ಇಲ್ಲ, ನಾವು ತುಂಬ ಸ್ಲೋ ಇದ್ದೀವಿ ಅಥವಾ ನಮಗೇನು ಗೊತ್ತಾಗಲ್ಲ, ನಮಗೇನು ಅರ್ಥ ಆಗಲಿಲ್ಲ ಈ ವಯಸ್ಸಲ್ಲಿ ಅಂತಂತ ಹೇಳಿ ನನಗೆ ರಿಗ್ರೆಟ್ ಇಲ್ಲ. ಏಕೆ ಅಂತಂತ ಹೇಳಿದರೆ ಆ ವಯಸ್ಸಲ್ಲಿ ಎಲ್ಲನೂ ಅರ್ಥ ಮಾಡಿಕೊಂಡ್ರೆ ನಮಗೆ ಗೊಂದಲ ಆಗುತ್ತೆ ಅಥವಾ ಬೇರೆ ಥರನೇ ಬುದ್ಧಿ ಬರುತ್ತೆ. ನಾವು ಎಷ್ಟು ಚಿಕ್ಕವರಾಗಿರ್ತೀವಿ ಅಷ್ಟು ಒಳ್ಳೆಯದು. ಮನಸ್ಸು ಎಷ್ಟು ಚಿಕ್ಕ ವಯಸ್ಸು ಥರ ಇರುತ್ತೆ ಅಷ್ಟೇ ಎಂಜಾಯ್ ಮಾಡೋಕ್ಕೆ ಸಾಧ್ಯ. ನಾವು ಅಷ್ಟು ಚಿಕ್ಕವರಾಗಿರೋದಕ್ಕೆ ಕಾರಣನೇ ನಾವೆಲ್ಲದನ್ನು ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ ಅಂತ ಹೇಳ್ಬೋದು. ಇನ್ನು ಮೂವಿ ಅಂತ ಬಂದರೆ ನಾನು ನಮ್ಮ ಮನೆಯಲ್ಲಿ ಫ್ಯಾಮಿಲಿ ಜೊತೆನೇ ತುಂಬ ಮೂವಿಗಳನ್ನ ನೋಡಿರೋದು, ಫ್ರೆಂಡ್ಸ್ ಜೊತೆ ನಾನು ನೋಡೇ ಇಲ್ಲ ಜಾಸ್ತಿ. ಬೆರಳೆಣಿಕೆಯಷ್ಟು ನಾನು ಮೂವಿಗಳನ್ನ ನೋಡಿದ್ದೀನಿ. ನಾನು ಕಾಲೇಜ್ ಡೇಸಲ್ಲಿ ಅಂತಂದರೆ ನಾನು second year B B M ಇರಬೇಕಾದ್ರೆ ಫಸ್ಟ್ ಮೂವಿ ಅಂತ ನೋಡಿದ್ದೆ ಫ್ರೆಂಡ್ಸ್ ಜೊತೆ, ವಿಕ್ಟ್ರಿ ಟೂ ಅಂತ ಶರಣ್ ಅವ್ರದ್ದು, ಅದು ಒಂದು ಮೂವಿನ ನೋಡಿದ್ದೆ. ಅದು ನೋಡೋಕ್ಕಿಂತ ಮುಂಚೆ ನಾನು ನಮ್ಮ ಮನೆಯಲ್ಲಿ ಫೋನ್ ಮಾಡಿ ಪರ್ಮಿಷನ್ ತೊಗೊಂಡು ಅದಾದ ನಂತರ ನಾನು ಹೋಗಿದ್ದೆ. ಟೋಟಲ್ ಡಿಗ್ರಿನಲ್ಲಿ ನಾನು ಒಂದು ನಾಲ್ಕು ಮೂವಿಗಳಿಗೆ ಹೋಗಿರ್ಬೋದು ಅಷ್ಟೇನೆ. ಅದು ಬಿಟ್ಟು ಬೇರೆ ಯಾವ ಮೂವಿಗೂ ಹೋಗಿಲ್ಲ. ನನಗೆ ಕೌಂಟ್ ಕರೆಕ್ಟಾಗಿ ನೆನಪಿದೆ, ಆದರೆ ಯಾವ್ಯಾವ ಮೂವಿ ಮೂವಿ ಅಂತ ಹೇಳಿ ನನಗೆ ಈಗ ನೆನಪಿಗೆ ಬರ್ತಾಯಿಲ್ಲ. ಇನ್ನೊಂದು ಮೂವಿ ಯಾವುದು ಚಂದ್ರಲೇಖ ಅಂತ ಅಂತ ಹೇಳಿ ಚಿರು ಅವ್ರದ್ದು, ಅದು ಆ ಮೂವಿಗೆ ನಾವು ಇಬ್ಬರು ಹುಡುಗೀರೇ ಹೋಗಿದ್ವಿ. ಅದಾದಮೇಲೆ ನೆಕ್ಸ್ಟು ನಾನು ಮಾಸ್ಟರ್ಸ್ ಮಾಡಬೇಕಾದ್ರೆ ಯಾವುದೇ ಮೂವಿಗೆ ಹೋಗಿಲ್ಲ. ನನ್ನ ಫ್ರೆಂಡ್ಸು ಹೋಗ್ತಿದ್ರು, ನಾವು ಇದ್ದಿದ್ದೇ ಫೋರ್ ಮೆಂಬರ್ಸು ಹುಡುಗಿರು, ಇನ್ನು ಇದ್ದಿದ್ದವರೆಲ್ಲ ಬಾಯ್ಸೇ ಇದ್ದರು. ಯಾವುದೋ ಒಂದು ಮೂವಿಗೆ ಹೋಗಿದ್ರು, ನನ್ನನ್ನು ಕೂಡ ಕರೆದಿದ್ರು. ಆದರೆ ನನಗೆ ಯಾಕೋ ಹೋಗಬೇಕು ಅಂತ ಅನಿಸಿಲ್ಲ. ಬೇಸಿಕಲಿ ಹೇಳಬೇಕು ಅಂದರೆ ನಂಗೆ ಕಾಲೇಜ್ ಹೋಗೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೇರ್ಬೆ ಜಾಯ್ನ್ ಆಗಬೇಕಾದ್ರೆ ತುಂಬ ಖುಷಿಯಿಂದನೇ ಜಾಯ್ನ್ ಆದೆ. ಬಟ್ ಕಾಲೇಜ್ಗೆ ಹೋಗಬೇಕಾದ್ರೆ ಏನೋ ಒಂಥರ ನನಗೆ ಬೇಜಾರಾಗ್ತಿತ್ತು. ನಂದು ಪಿ ಯು ಸಿ ಮತ್ತು ಡಿಗ್ರಿ ಎಲ್ಲ ಗರ್ಲ್ಸ್ ಕಾಲೇಜು, ವುಮೆನ್ಸ್ ಕಾಲೇಜ್ ಆದ್ದರಿಂದ ನನಗೆ ಕೋ ಎಡ್ ಇದ್ದಾಗ ಸ್ವಲ್ಪ ಬೇಜಾರು ಅನ್ನಿಸ್ತಿತ್ತು. ಹಿಂದಿನ ಕತೆಗಳು ಹೇಳ್ತಾ ಹೇಳ್ತಾ ಏನೇನೋ ಹೇಳ್ತಾ ಎಲ್ಲೆಲ್ಲಿಗೋ ಹೋಗಿ ಎಲ್ಲೆಲ್ಲೋ ಬಂದ್ವಿ. ಟೆಂತಿಂದ ಟ್ವೆಲ್ತ್ ಮುಗ್ದು ಬಿ ಬಿ ಎಮ್ ಮುಗಿಸಿ ಹಾಗೆಯೇ ಮಾಸ್ಟರ್ಸ್ಗೂ ಬಂದುಬಿಟ್ಟಿದ್ದೀನಿ. ಈ ಥರ ಮಾತಾಡ್ತಾ ಮಾತಾಡ್ತಾ ತುಂಬ ಮಾತಾಡ್ಬಿಡ್ತೀನಿ ಒಂದೊಂದು ಸಾರಿ ಅನಿಸುತ್ತೆ. ಇನ್ನು ಮೂವಿ ಎಲ್ಲ ಮುಗೀತು. ಮುಗ್ದಾದ ನಂತರ ನಾವು ಕೆಳಗಡೆ ಬಂದ್ವಿ, ಮತ್ತು ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ವಿ, ಏನಾದರೂ ತಿಂದ್ಬಿಟ್ಟು ಹೊರಡೋಣ ಅಂತ ಹೇಳಿ. ಅಷ್ಟರಲ್ಲಿ ನಮ್ಮ ಸಂಚಿತ್ತು ಜೀಪ್ ನೋಡಿಬಿಟ್ಟು ನಾನು ಇದರಲ್ಲಿ ಹೋಗಬೇಕು ಅಂತ ಹೇಳ್ದೆ. ಸರಿ, ಅದ್ರಲ್ಲಿ ಒಂದೆರಡು ರೌಂಡ್ ಓಡಿಸ್ಬಿಟ್ಟು ಹೋಗೋಣ ಅಂತ ಹೇಳಿ ರೌಂಡ್ ಓಡಿಸ್ತಾ ಇದ್ವಿ.
ಇದು ಒಂಥರ ಈ ಬಿಸ್ನೆಸ್ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಇದಕ್ಕೆ ಅಂದಾಜು ಒಂದು ಟ್ವೆಂಟಿ ತೌಸಂಡ್ ಈ ಜಿಪ್ಗೆ ಆಗಿರ್ಬೋದು. ಆದರೆ ಮೂರೇ ರೌಂಡ್ ಹಾಕ್ಸೋದು ಅವರು, ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಎಷ್ಟು ಆರಾಮಾಗಿ ಅವರು ಅಮೌಂಟ್ ದುಡ್ಡು ಮಾಡ್ಕೊತಾರೆ ಅಂತ ನನಗನ್ಸುತ್ತೆ. ನಾವು ಅಷ್ಟೇ ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆರಾಮಾಗಿ ದುಡ್ಡು ಕೊಟ್ಬಿಟ್ಟು ಬಂದುಬಿಡ್ತೀವಿ. ಅದೇ ಹಳ್ಳಿನಲ್ಲಿ ಇದ್ದು ನಾವು ಹೊಲ ಉಳ್ಬೇಕಾದ್ರೆ ಹಸುಗಳೆಲ್ಲ ಇಟ್ಕೊಂಡಿರ್ತಾರಲ್ಲ, ಅವ್ರನ್ನ ಕರಿಬೇಕಾದ್ರೆ ಹಾಫ್ ಡೇಗೆ ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ. ಅವ್ರ ಹತ್ರ ನಾವು ಬಾರ್ಗೇನ್ ಮಾಡ್ತೀವಿ, ಯಾಕಷ್ಟು ತೊಗೊತೀಯ, ಒಂದು ನೂರು ರೂಪಾಯಿ ಕಡಿಮೆ ಮಾಡು, ಇನ್ನೂರು ರೂಪಾಯಿ ಕಡಿಮೆ ಮಾಡು ಅಂತ ಕೇಳ್ತೀವಿ ನಾವು. ಅದೇ ಇಲ್ಲಿ ಆದರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಅವ್ರು ಹೇಳಿದಷ್ಟು ಪೇ ಮಾಡಿಬಿಟ್ಟು ಸುಮ್ಮನೆ ಬರ್ತಾ ಇರ್ತೀವಿ. ಇದೊಂಥರ ವಿಚಿತ್ರ. ಆ ಶ್ರಮ ಇದ್ದಿದ್ದಕ್ಕೆ ನಾವು ದುಡ್ಡು ಕೊಡೋದಕ್ಕೆ ಮನಸ್ಸೊಪ್ಪೋದಿಲ್ಲ. ಇಲ್ಲಿ ಶ್ರಮ ಇಲ್ಲ ಅಂತಂತಂದ್ರೂ ಕೊಡಲೇಬೇಕು ಅಂತ ಕೊಟ್ಟು ಬರ್ತೀವಿ. ವಿಚಿತ್ರ ಆದರೂ ಸತ್ಯನೇ ಆಗಿದೆ, ಅದು ನಾವು ಒಪ್ಕೊಳ್ಳೇಬೇಕು. ಇನ್ನು ನಾವು ಅವತ್ತು ಹೋಗಿದ್ದು ಮಾರ್ನಿಂಗ್ ಶೋ ಆಗಿತ್ತು. ಸೊ ಹಾಗಾಗಿ ನಾನು ಆಫ್ಟರ್ನೂನ್ ಏನೂ ಅಡುಗೆ ಮಾಡಿರಲಿಲ್ಲ. ಬರ್ತಾ ಹಾಗೇ ಪಾರ್ಸೆಲ್ ತೊಗೊಂಡು ಬಂದ್ವಿ. ಮನೆಗೆ ತಂದು ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದು ಫೋರ್ ಫೋರ್ ತರ್ಟಿ ಹಾಗೆ ಆರಾಮಾಗಿ ಎದ್ದೆ. ಅದಾದ ನಂತರ ಇನ್ನು ಸಾಯಂಕಾಲ ಅಡುಗೆಗೆ ಏನೋ ಬೇಕಿತ್ತು ಅದನ್ನೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದೆ, ಅದು ಬಂದಿತ್ತು, ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಇನ್ನು ಮೂವಿ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತ ಏನಿಲ್ಲ, ಹಾಗೆಯೇ ತುಂಬ ಚೆನ್ನಾಗಿಲ್ಲ ಅಂತಲೂ ಏನಿಲ್ಲ, ನೋಡ್ಬೋದಾಗಿತ್ತು, ಆ ಥರ ಮೂವಿ ಆಗಿತ್ತು. ಈಗಿನ ಮೂವಿಗಳಂತೂ ನೋಡೋದಕ್ಕೆ ಇಷ್ಟ ಆಗಲ್ಲ ಕೆಲವೊಂದುಗಳು. ಅಂಥದ್ರಲ್ಲಿ ಇದು ಒಂದು ಮೂವಿ ನೋಡ್ಬೋದು, ಕುತ್ಕೊಂಡು ತ್ರೀ ಅವರ್ಸ್ ನೋಡ್ಬೋದು ಅಂತಂತ ನನಗನ್ನಿಸ್ತು. ಇನ್ನು ಸಾಯಂಕಾಲ ಅಡುಗೆ ಮಾಡೋದಕ್ಕೆ ನಾನು ಹೀರೆಕಾಯಿನ ತರಿಸ್ಕೊಂಡಿದ್ದೆ, ಅದನ್ನು ಬಳಸ್ಕೊಂಡು ಹುರುಳಿಕಾಳು ಹಾಕಿ ನಾನು ಉಪ್ಸಾರನ್ನ ಮಾಡ್ತಾಯಿದ್ದೀನಿ. ಈ ಹೀರೆಕಾಯಿ ಸಾಮಾನ್ಯವಾಗಿ ಈ ಕಾಲದಲ್ಲೇ ಬಿಡೋದು. ಈ ಕಾಲ ಅಂತಂದರೆ ನವೆಂಬರ್ ಎಂಟು ಮತ್ತು ಡಿಸೆಂಬರಲ್ಲೇ ಚಳಿಗಾಲದಲ್ಲಿ ಹೀರೆಕಾಯಿನ ಬೆಳೀತಾರೆ. ಹೀರೆಕಾಯಿ, ಈ ತೊಗರಿಕಾಯಿ, ಅವರೆಕಾಯಿ, ತಗಣಿಕಾಳು, ಇನ್ನು ಒಂದಷ್ಟು ಕುಂಬಳಕಾಯಿ, ಇದೆಲ್ಲ ಈ ಕಾಲದಲ್ಲೇ ಬಿಡುತ್ತೆ. ಕುಂಬಳಕಾಯಿ ಆಲ್ಮೋಸ್ಟ್ ಎಲ್ಲ ಸೀಸನಲ್ಲೂ ಬಿಡುತ್ತೆ. ಆದರೆ ಸೀಸನಲ್ಲಾಗಿ ಬಿಡೋದು ಅಂತಂದರೆ ಇದೇ ಕಾಲದಲ್ಲಿ ಜಾಸ್ತಿ ಬಿಡುತ್ತೆ ಅದು. ಇನ್ನು ನವೆಂಬರಿಂದ ಆಲ್ಮೋಸ್ಟು ಜನವರಿವರೆಗೂ ಇರುತ್ತೆ. ಸುಗ್ಗಿ ಕಾಲ ಅಂತ ಹೇಳ್ತಾರಲ್ಲ ಜನವರಿನಲ್ಲಿ, ಆ ಟೈಮಲ್ಲಿ ಎಲ್ಲ ಕಾಳುಗಳು ಎಲ್ಲ ತಿನಿಸುಗಳು ಇರುತ್ತೆ. ಕಡಲೆಕಾಯಿ, ಗೆಣಸು ಎಲ್ಲ ಇರುತ್ತೆ ಆ ಟೈಮಲ್ಲಿ. ನಾವು ಯಾವುದೇ ತರಕಾರಿ ಅಥವಾ ಹಣ್ಣುಗಳನ್ನ ತಿನ್ನಬೇಕು ಅಂದರೆ ಸೀಸನಲ್ ಫುಡ್ ಅಂತ ಏನು ಹೇಳ್ತಾರೆ, ಸೀಸನಲ್ಲಾಗಿ ಯಾವಾಗ ಸಿಗುತ್ತೆ ಆವಾಗ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಎಲ್ಲ ಕಾಲದಲ್ಲೂ ಎಲ್ಲ ತರಕಾರಿಗಳು ಮತ್ತು ಎಲ್ಲ ಹಣ್ಣುಗಳು ಇವಾಗ ಹೈಬ್ರಿಡ್ ಥರ ಮಾಡಿ ಸಿಗ್ತವೆ ಮಾರ್ಕೆಟಲ್ಲಿ. ಅದಕ್ಕಿಂತ ನಾವು ಯಾವ ಸೀಸನಲ್ಲಿ ಯಾವ ಹಣ್ಣು ಸಿಗುತ್ತೆ, ಯಾವ ತರಕಾರಿ ಸಿಗುತ್ತೆ, ಯಾವ ಸೊಪ್ಪು ಸಿಗುತ್ತೆ ಆವಾಗಲೇ ತಿಂದ್ರೇ ಸರಿ. ಹಾಗೆ ಕೂಡ ಸೀಸನಲ್ ಫುಡ್ನ ಸೀಸನಲ್ಲೇ ತಿಂದಾಗ ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ, ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಈಗ ಮೊನ್ನೆ ಹೇಳ್ತಾಯಿದ್ರು ನಮ್ಮ ಅತ್ತೆಯವರು, ಈ ಹಸಿ ಕಾಳನ್ನ ಈ ಕಾಲದಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಒಣಕಾಳು ತಿನ್ ಈ ಕಾಲದಲ್ಲಿ ಒಣಕಾಳು ತಿಂದರೆ ಅಷ್ಟು ಚೆನ್ನಾಗಿರೋದಿಲ್ಲ ಅಂತಂತ ಹೇಳ್ತಾಯಿದ್ರು. ಅದು ನನಗೂ ಕೂಡ ಸತ್ಯ ಅಂತ ಅನ್ನಿಸ್ತು. ಈ ಕಾಲದಲ್ಲಿ ತರ್ಗುಣಿ ಕಾಳು, ಅವರೆಕಾಳು ಮತ್ತು ತೊಗರಿಕಾಳು ಈ ಥರ ಕಾಳುಗಳು, ಹಸಿ ಕಾಳುಗಳು ಸಾಂಬಾರು ತಿನ್ನೋದಕ್ಕೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಹೀರೆಕಾಯಲ್ಲಿ ಮಾಡಬಹುದಾದಂತಹ ರೆಸಿಪಿಗಳು ಅಂತಂದರೆ ನಾನು ಮಾಡ್ತಾಯಿದ್ದೀನಿ ಇವತ್ತು ಉಪ್ಸಾರು ಮಾಡ್ತಾಯಿದ್ದೀನಿ. ಹಾಗೆ ಅದರಲ್ಲಿ ಸಾಂಬಾರು ಕೂಡ ಮಾಡ್ಬೋದು, ಸಾಗು ಮಾಡ್ಬೋದು, ಮತ್ತು ಬಜ್ಜಿ ಮಾಡ್ಬೋದು. ಹಾಗೆ ಅದ್ರ ಸಿಪ್ಪೆ ಬಳಸ್ಕೊಂಡು ಚಟ್ನಿ ಕೂಡ ಮಾಡ್ತಾರೆ. ನನಗೆ ಗೊತ್ತಿಲ್ಲ ಅದು ಹೇಗೆ ಅಂತ ಹೇಳಿ. ಆ ರೆಸಿಪಿನ ಯಾರ ಹತ್ರನಾದರೂ ಕೇಳಿ ಅಥವಾ ಯೂಟ್ಯೂಬಲ್ಲಿ ನೋಡಿ ನಾನೊಂದು ಸರಿ ಟ್ರೈ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಇನ್ನು ಹೀರೆಕಾಯಿ ಬಗ್ಗೆ ಹೇಳಬೇಕು ಅಂತಂದರೆ ಅದು ಕೂಡ ಒಳ್ಳೆಯದು ಅಂತಂತ ಹೇಳ್ತಾರೆ. ಎಲ್ಲನೂ ಒಳ್ಳೆಯದೇ ತಿನ್ನೋ ಪದಾರ್ಥಗಳೆಲ್ಲ. ಹಾಗೆ ಈ ಹೀರೆಕಾಯಿನ ಇನ್ನೊಂದು ಹೆಸರಲ್ಲಿ ಕರೀತಾರೆ. ಕೆಲವ್ರಿಗೆ ಗೊತ್ತಿರ್ಬೋದು ಅಥವಾ ಕೆಲವ್ರಿಗೆ ಗೊತ್ತಿಲ್ಲದೆ ಇರಬಹುದು. ತರಕಾರಿಗಳ ರಾಜ ಅಂತ ಹೇಳಿ ಹೀರೆಕಾಯಿನ ಕರೀತಾರೆ. ಹಾಗೆ ಈ ಹೀರೆಕಾಯಿ ಬಗ್ಗೆ ಒಂದು ಒಗಟು ಕೂಡ ಇದೆ. ಅದೇನಪ್ಪ ಅಂತ ಹೇಳಿದರೆ, ಹತ್ತು ತಲೆಯುಂಟು ರಾವಣನೆಲ್ಲ, ಕಿರೀಟ ಉಂಟು ಕೃಷ್ಣನೆಲ್ಲ, ಬಾಲ ಉಂಟು ಆಂಜನೇಯಲ್ಲ, ನಾನು ಯಾರು? ಇದಕ್ಕೆ ಆನ್ಸರ್ ಬಂದು ಹೀರೆಕಾಯಿನೇ. ಹತ್ತು ತಲೆಯುಂಟು ರಾವಣನಲ್ಲ ಅಂತ ಹೇಳಿದರೆ ಅದರಲ್ಲಿ ಹೀರೆಕಾಯಿನಲ್ಲಿ ಹತ್ತು ಗೀರುಗಳಿರುತ್ತೆ. ಎಲ್ಲ ಹೀರೆಕಾಯಿನಲ್ಲೂ ಹತ್ತೇ ಹೀರೆ ಇರುತ್ತೆ, ಒಂದರಲ್ಲಿ ಹೆಚ್ಚು ಒಂದರಲ್ಲಿ ಕಡಿಮೆ ಇರೋದಿಲ್ಲ. ಇನ್ನು ಕಿರೀಟ ಉಂಟು ಕೃಷ್ಣನಿಲ್ಲ, ಅದರ ತುದಿನಲ್ಲಿ ಒಂದು ಕಿರೀಟ ಶೇಪ್ ಥರ ಇರುತ್ತೆ. ಸೊ ಹಾಗಾಗಿ ಅದನ್ನು ಕಿರೀಟ ಉಂಟು ಕೃಷ್ಣನಲ್ಲ. ಇನ್ನು ಕೀಳಬೇಕಾದ್ರೆ ಒಂದು ಸ್ವಲ್ಪ ಒಂದಿಷ್ಟು ತೊಟ್ಟನ್ನ ಹಿಡಿದು ಕೇಳ್ತಿ ಕಿತ್ತಿರ್ತೀವಲ್ಲ, ಆದರೂ ಬಾಲ ಥರ ಇರುತ್ತೆ. ಸೊ ಬಾಲ ಉಂಟು ಆಂಜನೇಯನಲ್ಲ. ಇದೇ ಥರ ಎಲ್ಲ ತರಕಾರಿಗೂ ಒಂದೊಂದು ವಿಶೇಷತೆ ಇರುತ್ತೆ. ನಾನು ಹೀರೆಕಾಯಿ ಉಪ್ಸಾರು ಮಾಡಿಕೊಂಡೆ, ಮತ್ತು ಹೀರೆಕಾಯಿ ಮತ್ತು ಹುರುಳಿಕಾಯಿ ಏನು ಬೇಯಿಸ್ಕೊಂಡಿದ್ದೆ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಹಾಗೇನೂ ತಿನ್ಬೋದು ಅಥವಾ ಫ್ರೈ ಮಾಡಿಕೊಂಡು ತಿನ್ಬೋದು. ಫ್ರೈ ಮಾಡಿದಾಗ ನಮಗೆ ಒಂದು ಸ್ವಲ್ಪ ಟೇಸ್ಟು ಜಾಸ್ತಿ ಇರುತ್ತೆ. ಸಂಚಿತು ಇಷ್ಟಪಟ್ಟು ತಿಂತಾನೆ ಅಂತ ಹೇಳಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ತಿಂದರೆ ಒಳ್ಳೆಯದು ಸಾಮಾನ್ಯವಾಗಿ. ಇದಕ್ಕಾದರೆ ಸ್ವಲ್ಪ ಎಣ್ಣೆ ಬಳಸ್ತೀವಿ, ಪರವಾಗಿಲ್ಲ, ಸ್ವಲ್ಪನೇ ಎಣ್ಣೆ ಉಪಯೋಗಿಸೋದ್ರಿಂದ ಏನು ತಪ್ಪಾಗೋದಿಲ್ಲ.
Yummy, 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 tasty, super, super, ಅಮ್ಮ. Yummy, tasty, yummy, tasty, yummy, tasty. Yummy, yummy, tasty, super.
Most of the time ನಾನು ಅಡುಗೆ ಮಾಡಬೇಕಾದ್ರೆ ಸಂಚಿತ್ ಬಂದು ಬರ್ತಾನೆ, ಬಂದು ಸ್ಲ್ಯಾಬ್ ಮೇಲೆ ಕೂರಿಸು ಕೂರಿಸು ಅಂತ ಹೇಳಿ ಹಠ ಮಾಡ್ತಾನೆ. ಸರಿ ಅಂತ ಹೇಳಿ ನಾನು ಅವ್ನು ಕೂರಿಸ್ಕೊಂಡು ಅಡುಗೆ ಮಾಡ್ತೀನಿ. ಅವನಿಗೆ ಬನಾನ ಅಂದರೆ ತುಂಬ ಇಷ್ಟ. ಬನಾನ ಬೇಕಿದ್ದರೆ ಒಂದು ಎರಡು ಮೂರು ತಿಂದ್ಬಿಡ್ತಾನೆ. ಬೇರೆ ಹಣ್ಣುಗಳನ್ನ ಅವ್ನು ತಿನ್ನೋದಿಲ್ಲ. ನಾನು ಪೀಡಿಸ್ಬೇಕು ತಿನ್ನೋದಕ್ಕೆ. ಈ ಆ್ಯಪಲ್ಲು, ಈ ಪಪಾಯ ಈ ಥರದವನ್ನೆಲ್ಲ ತುಂಬ ಹಠ ಮಾಡ್ತಾನೆ, ತಿನ್ನೋದೇ ಇಲ್ಲ. ಅವನಿಗೆ ರೈಮ್ಸ್ ಹಾಕಿ ತಿನ್ನಿಸ್ತೀನಿ. ಬನಾನ ಆದರೆ ಹಾಗೆ ಕೈ ಕೊಟ್ಟರೆ ತಿನ್ಕೊಂಡ್ಬಿಡ್ತಾನೆ. ಇಲ್ಲಿ ನೋಡಿ, ಒಂದೆರಡು ಆಲ್ರೆಡಿ ತಿಂದಿದ್ದಾನೆ. ಇನ್ನೂ ಬೇಕು ಇನ್ನೂ ಬೇಕು ಅಂತ ಕೇಳ್ತಾ ಇದ್ದಾನೆ. ಈವ್ನಿಂಗ್ ಅಡುಗೆಗೆ ನಾವು ಆದಷ್ಟು ಲೈಟಾಗಿ ಅಡುಗೆ ಮಾಡ್ಕೊಳ್ಳೋದು ಒಳ್ಳೆಯದು. ಈ ತಿಳಿಸಾರು ಅನ್ನ ಮತ್ತು ಉಪ್ಸಾರು ಅನ್ನ ಈ ಥರ ಲೈಟಾಗಿ ಅಡುಗೆ ಮಾಡಿಕೊಂಡ್ರೆ ಒಳ್ಳೆಯದು. ಏಕೆ ಅಂತಂದರೆ ಜೀರ್ಣ ಆಗೋಕ್ಕೆ ಸಹಾಯ ಆಗುತ್ತೆ. ನಾವೇನಾದರೂ ಮಿಲ್ಲೆಟ್ ಅಂತಂತಂದರೆ ಈ ಗಟ್ಟಿ ಪದಾರ್ಥಗಳು ಊಟನ ಜಾಸ್ತಿ ಮಾಡಿದ್ರೆ ಅದು ಆರಾಗ್ನೆ ಆಗೋದು, ಅಂದರೆ ಡೈಜೆಸ್ಟ್ ಆಗೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಉಪ್ಸಾರು ಮಾಡ್ಕೊತಾ ಇದ್ದೀನಿ. ಈ ಹುರುಳಿಕಾಳು ಉಪ್ಸಾರು ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ನೀರು ನೀರು ಥರ, ಜಾಸ್ತಿ ನೀರು ಥರ ಇರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಹಾಲನ್ನ ಹಾಕ್ಕೊತೀನಿ. ಆ ಹಾಲು ಹಾಕೊಂಡಾಗ ಟೇಸ್ಟು ಹೆಚ್ಚುತ್ತೆ ಮತ್ತು ಗಟ್ಟಿಯಾಗೂ ಅನಿಸುತ್ತೆ. ಸೊ ಹಾಗಾಗಿ ನಾನು ಹಾಲನ್ನ ಆ್ಯಡ್ ಮಾಡ್ಕೊತೀನಿ. ಈ ಥರ ಹಾಲು ಹಾಕಿ ಮಾಡೋದನ್ನು ನಮ್ಮಮ್ಮನಿಂದ ಕಲ್ತಿದ್ದು. ನಮ್ಮಮ್ಮ ಹೀಗೇ ಹುರುಳಿಕಾಳು ಉಪ್ಸಾರಿಗೆ ಯಾವಾಗ್ಲೂ ಹಾಲು ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಮಾಡೋದಕ್ಕಿಂತ ನಮ್ಮಮ್ಮ ಮಾಡಿದ್ದು ತಿನ್ನೋಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ಕೆಲವೊಮ್ಮೆ ವಿಶೇಷವಾದ ಅಡುಗೆಗಿಂತ ಈ ಥರ ಸಿಂಪಲ್ ಆಗಿರೋ ಅಡುಗೆಗಳೇ ತುಂಬ ಚೆನ್ನಾಗಿರುತ್ತೆ. ಅದು ನೈಟ್ ಟೈಮು ಈ ಥರ ಲೈಟಾಗಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಲೈಟಾಗಿ ತಿಂದಿರೋದ್ರಿಂದ ನೀಟಾಗಿ ನಿದ್ದೆ ಬರುತ್ತೆ.
ನೀ ಬೇಕಾ? ಕೂಚು ಬಿಡು, ಕೂತ್ಕೊಂಡು. ಅಲ್ಲ ಅನ್ಸುತ್ತೆ. ಬಾ, ಕೂಚು ಬಿಡು.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.